7.11 ಕೋಟಿ ರೂಪಾಯಿ ಲೂಟಿಗೆ ಸಂಬಂಧಪಟ್ಟಂತೆ ಬಂಧಿತರಲ್ಲಿ ಇಬ್ಬರ ಹಿಸ್ಟ್ರಿ ಶೀಟರ್ಸ್, ಅಂದರೆ ಅವರು ರೌಡಿ ಶೀಟರ್ಸ್ ಅನ್ನೋದು ಗೊತ್ತಾಗಿದೆ. HDFC ಬ್ಯಾಂಕ್ನ 7.11 ಕೋಟಿ ರೂಪಾಯಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದುವರೆಗೂ ಕೂಡ 9 ಜನ ಆರೋಪಿಗಳನ್ನು ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ. ಆ ಆರೋಪಿಗಳಲ್ಲಿ ಯಾರ್ಯಾರ ಹಿಸ್ಟ್ರಿ ಏನೇನು ಇದೆ ಅಂತ ನೋಡಿದಾಗ ಗೊತ್ತಾಗಿರುವಂಥ ಮಾಹಿತಿ ಏನಪ್ಪಾ ಅಂದರೆ, 7.1 ಕೋಟಿ ಅಂದರೆ 7 ಕೋಟಿ 11 ಲಕ್ಷ ರೂಪಾಯಿಯನ್ನ ದರೋಡೆ ಮಾಡ್ಕೊಂಡು ಹೋಗಿದ್ರಲ್ಲ, 98.6% ನಗದನ್ನು ಈಗಾಗಲೇ ವಶಕ್ಕೆ ತೆಗೆದುಕೊಂಡಿದ್ದಾರೆ ಪೊಲೀಸರು. ಉತ್ತಮವಾಗಿ ಕೆಲಸ ಮಾಡಿದ್ದಾರೆ ಅಂತ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಅವರು ಕೂಡ ಪೊಲೀಸರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯ ಸಂದರ್ಭದಲ್ಲಿ ಮಾತನಾಡಿದ ಅವರು, ಈ ಪ್ರಕರಣ ದಾಖಲಿಸಿಕೊಂಡು ಕಾರ್ಯಾಚರಣೆ ನಡೆಸಿ ಮೊದಲು ಮೂವರನ್ನ ನಾವು ಆರೋಪಿಗಳನ್ನ ಈಗಾಗಲೇ ಬಂಧಿಸಿದ್ದೇವೆ. ಅದರಲ್ಲಿ 5.76 ಕೋಟಿ ನಗದನ್ನು ವಶಕ್ಕೆ ತೆಗೆದುಕೊಂಡಿದ್ದೀವಿ. ನವೆಂಬರ್ 23ನೇ ತಾರೀಕು ಹೈದರಾಬಾದ್ನ ನಾಪಳ್ಳಿ ಮೆಟ್ರೋ ಸ್ಟೇಷನ್ ಬಳಿ ಮೂವರು ಆರೋಪಿಗಳನ್ನು ಬಂಧಿಸಿ 57.74 ಲಕ್ಷ ನಗದನ್ನು ವಶಕ್ಕೆ ತೆಗೆದುಕೊಂಡಿದ್ವಿ. ಅದೇ ದಿನ ಮತ್ತೊಬ್ಬ ಆರೋಪಿಯನ್ನು ಕೂಡ Halsuru lake Kammahalli BDA flat ಬಳಿ 3 ಲಕ್ಷ ನಗದನ್ನು ವಶಪಡಿಸಿಕೊಂಡು ಆತನನ್ನು ಬಂಧಿಸಿದ್ವಿ. ನವೆಂಬರ್ 24ನೇ ತಾರೀಕು ಬಂಧಿತ ಆರೋಪಿಯ ಆಂಧ್ರದ ಕುಪ್ಪಂನ ಆತನ ವಾಸದ ಮನೆಯಿಂದ 57 ಲಕ್ಷ ರೂಪಾಯಿ ನಗದನ್ನು ಕೂಡ ವಶಕ್ಕೆ ತೆಗೆದುಕೊಳ್ಳಲಾಯಿತು. ಅದೇ ದಿನ ಮತ್ತಿಬ್ಬರು ಆರೋಪಿಗಳನ್ನ ಸುಮನಹಳ್ಳಿ ಜಂಕ್ಷನ್ ಬಳಿ ಬಂಧಿಸಿ 10 ಲಕ್ಷ ನಗದನ್ನ ವಶಕ್ಕೆ ಪಡ್ಕೊಂಡ್ವಿ ಅಂತೇಳಿ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಇವ್ರ ಮನೆಯಿಂದ 20 ಲಕ್ಷ ನಗದನ್ನ ವಶಕ್ಕೆ ಪಡೆಯಲಾಗಿತ್ತು. ಇತರೆ ಆರೋಪಿಗಳಿಂದ 1.45 ಕೋಟಿ ರೂಪಾಯಿ ವಶಕ್ಕೆ ಪಡೆಯಲಾಗಿದೆ. ಹೀಗೆ ಹಂತ ಹಂತವಾಗಿ ಒಟ್ಟು 7.11 ಕೋಟಿ ರೂಪಾಯಿನ ಜಪ್ತಿ ಮಾಡಿದೀವಿ ಅಂತ ವಿವರಿಸಿದ್ದಾರೆ. ಇನ್ನು ದರೋಡೆ ನಡೆದಿದ್ರು ಕೂಡ ಊಟದ್ದೇ ಚಿಂತೆ ಆಗ್ಬಿಟ್ಟಿತ್ತಂತೆ ಈ ದರೋಡೆಕೋರರಿಗೆ. ಮತ್ತೊಂದು ಕಡೆ ದರೋಡೆಕೋರರು ಈ ದರೋಡೆ ಮಾಡೋದಕ್ಕೆ ಅಂತ ಲಕ್ಷಾಂತರ ರೂಪಾಯಿ ಅಷ್ಟೇ ಖರ್ಚು ಮಾಡಿದ್ದು, ಲೂಟಿ ಹೊಡೆದಿದ್ದು ಕೋಟಿ ಕೋಟಿ. ಮತ್ತೊಂದು ಕಡೆ ಇಲ್ಲಿ CMS ವಾಹನ ಅಡ್ಡಗಟ್ಟಿ 7.11 ಕೋಟಿ ರೂಪಾಯಿ ದರೋಡೆ ನಡೆದಿತ್ತು. ಇನೋವಾ ಕಾರ್ನಲ್ಲಿ ಕಸ್ಟೋಡಿಯನ್ ಇದ್ರು, ಗನ್ ಮ್ಯಾನ್ ಇದ್ರು, ಅವರನ್ನ ಕರೆದೊಯ್ದಿದ್ರು. ಮಾರ್ಗ ಮಧ್ಯೆ ಕಸ್ಟೋಡಿಯನ್ ಮತ್ತೆ ಗನ್ ಮ್ಯಾನ್ ಇಳಿಸಿ ದರೋಡೆ ಗ್ಯಾಂಗ್ ತೆರಳಿತ್ತು. ಆದರೆ ದರೋಡೆಕೋರರು ಇಳಿಸಿದ್ದ ಸ್ಥಳದಿಂದ ಠಾಣೆಗೆ ಕೂಗಳತೆ ದೂರದಲ್ಲೇ ಇದ್ರು. ಈ ಬಗ್ಗೆ CMS ಸಿಬ್ಬಂದಿ ಪೊಲೀಸರಿಗೆ ಮಾಹಿತಿ ನೀಡಿರಲಿಲ್ಲ. ದರೋಡೆ ನಡೆದು 2 ಗಂಟೆ ನಂತರ ಪೊಲೀಸರಿಗೆ ವಿಚಾರ ಗೊತ್ತಾಗಿತ್ತು. ತದನಂತರದಲ್ಲಿ ಇಷ್ಟೊತ್ತು ಏನ್ ಮಾಡ್ತಾ ಇದ್ರಿ ಅಂತೇಳಿ ಸಿಬ್ಬಂದಿಯನ್ನ ಪೊಲೀಸರು ವಿಚಾರಣೆ ಮಾಡಿದಾಗ ಊಟದ ಸಮಯ ಆಗಿತ್ತು. ದರೋಡೆ ಆದ್ರೂ ಕೂಡ ತಕ್ಷಣ ಇವ್ರು ಪೊಲೀಸರಿಗೆ ಹೇಳದೇ ಇರೋದಕ್ಕೆ ರೀಸನ್ ಏನ್ ನೋಡಿ, ಊಟದ ಸಮಯ ಆಗಿತ್ತಂತೆ, ಹೀಗಾಗಿ ಊಟಕ್ಕೆ ಹೋಗಿದ್ವಿ ಅಂತ ಹೇಳಿದ್ರಂತೆ. ಹೀಗಾಗಿ CMS ವಾಹನ ಸಿಬ್ಬಂದಿ ಮೇಲೆ ಪೊಲೀಸರಿಗೆ ಮತ್ತಷ್ಟು ಅನುಮಾನ ಮೂಡಿತ್ತು ಅಂತ ಆಯುಕ್ತರು ವಿವರಣೆ ಕೊಟ್ಟಿದ್ದಾರೆ. ಸದ್ಯ ಪೊಲೀಸರು CMS ವಾಹನದ ಕಸ್ಟೋಡಿಯನ್ ಗನ್ ಮ್ಯಾನ್ಗಳ ವಿಚಾರಣೆಯನ್ನ ಈಗಾಗಲೇ ಮುಂದುವರಿಸಿದ್ದಾರೆ. ಇನ್ನು ದರೋಡೆ ಪ್ರಕರಣದಲ್ಲಿ ಸಿಬ್ಬಂದಿ ಭಾಗಿಯಾಗಿರುವ ಬಗ್ಗೆ ಮಾಹಿತಿ ಇಲ್ಲ ಅಂತ ಪೊಲೀಸ್ ಆಯುಕ್ತರು ತಿಳಿಸಿರೋದು. ಪೊಲೀಸ್ ತಂಡಕ್ಕೆ ಈಗ 7 ಲಕ್ಷ ಬಹುಮಾನವನ್ನ ಘೋಷಣೆ ಮಾಡಲಾಗಿದೆ. ಕಾರಣ ಅವರು ಒಂದಷ್ಟು ಗಂಟೆಗಳನ್ನ ತೆಗೆದುಕೊಂಡ್ರು, ಕಾರ್ಯಾಚರಣೆ ಅಂತ ಬಂದಾಗ ಬಹಳ ವೇಗವಾಗಿ ನಡೆದಿರುವಂಥ ಕಾರ್ಯಾಚರಣೆ. ಆರೋಪಿಗಳು ಚದುರು ಹೋಗಿದ್ರು, ದುಡ್ಡು ಕೂಡ ಚದುರು ಹೋಗಿತ್ತು, ಅವ್ರ ಹತ್ರ ಇಷ್ಟು ಇವ್ರ ಹತ್ರ ಇಷ್ಟು ಅಂತ ಅದೆಲ್ಲವನ್ನು ಕೂಡ ವಶಪಡಿಸ್ಕೊಂಡಿದ್ದಾರಲ್ಲ, ಹಾಗಾಗಿ ಪೊಲೀಸರ ಈ ಒಂದು ಕಾರ್ಯಾಚರಣೆಗೆ ಮೆಚ್ಚುಗೆ ವ್ಯಕ್ತವಾಗಿದೆ. ಕಾರ್ಯಾಚರಣೆ ನಡೆಸಿದಂಥ ತಂಡಕ್ಕೆ ಈಗಾಗಲೇ 5 ಲಕ್ಷ ಬಹುಮಾನ ಘೋಷಿಸಲಾಗಿದೆ. ಇದೀಗ ಹೆಚ್ಚುವರಿಯಾಗಿ 2 ಲಕ್ಷ ರೂಪಾಯಿ ಬಹುಮಾನ ನೀಡ್ತಾ ಇದ್ದೀವಿ ಅಂತ ಪೊಲೀಸ್ ಆಯುಕ್ತ ಆಗಿರುವಂಥ ಸೀಮಂತ್ ಸಿಂಗ್ ಅವರೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಪೊಲೀಸರಿಗೂ ಕೂಡ ಒಂದು ರೀತಿಯಾಗಿ ಗುಡ್ ನ್ಯೂಸ್, ಅಂದರೆ ಅವ್ರು ಮಾಡಿದಂಥ ಕೆಲಸಕ್ಕೆ ರಿವಾರ್ಡ್ ಸಿಗ್ತಾ ಇದೆ.